ಯಾವನ್ ಕೈಲಿ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಈಗ ಒಂದು ಕೋಟಿ ಇರತ್ತೆ ರೀ. ಹೇಸಿಗೆ ತಿನ್ನೋರ್ಗಳ ಹತ್ರ ಇದೆಯಪ್ಪ, ಯಾ ವಿವಿಧ ರಂಗಗಳಲ್ಲಿ ಫೀಲ್ಡಲ್ಲಿ ಹೇಸಿಗೆ ತಿನ್ನೋರ ಹತ್ರ ಇದೆಯಪ್ಪ. ಯಾರ ಹತ್ರ ಇರುತ್ತೆ ರೀ ಒಂದು ಕೋಟಿ? ಚೆನ್ನಾಗಿದೆ. ನಿಮ್ಗೇನು ಹೋಗ್ಬೇಕು ಪುಕ್ಕಟೆ ಬರೆದು ಬರೆದು ಕೊಟ್ಬಿಡೋಕ್ಕೆ? ಸರ್ಕಾರದಿಂದ ನಮ್ಮ ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ತೊಗೊಳ್ಳೋದು, ತಿಂದ್ಬಿಟ್ಟು ಬರ್ಕೊಟ್ಬಿಡ್ತೀರಿ. ಕತೆ ಕಾಯ್ತಾ ಇದ್ರ ನಾಲ್ಕು ವರ್ಷದಿಂದ ಹಂಗಾರೆ. ಒಂದೇ ಒಂದು ಒಂದು ಸೆಮಿನಾರ್ ಮಾಡಿರ್ಲಿಕ್ಕಿಲ್ಲ ನೀವು ಇದನ್ನು ಗಮನಿಸ್ಬಿಟ್ಟು.
ಹ್ಞೂ ಅದಕ್ಕೆ ಇಷ್ಟು ವರ್ಷ ಬೇಕಾಯ್ತು.
ಎಲ್ಲಿ ಮಾಡಿದ್ದೀರಿ? ಏನು ತಿಂತಾ ಇದ್ರಿ ಆಗಂಗಾರೆ ನೀವುಗಳು? ಒಳ್ಳೆ ಕತೆ ಆಯ್ತು ಆಫೀಸರ್ಗಳು. ಸ್ವಲ್ಪ ಮಾನವೀಯತೆ ಅನ್ನೋದು ಇರಬೇಕು.
ಅವ್ರದ್ದು ತಪ್ಪಿಟ್ಕೊಂಡು
ತಲೆ ಹೊಡೆದು ಬಿಟ್ಟು ತಿಂದುಬಿಟ್ಟು ನಿಮ್ಮನ್ನು ನೀವು ಉದ್ಧಾರ ಮಾಡ್ಕೊಳಕ್ಕೆ ಉದ್ಧಾರ ಆಗ್ತೀರಾ? ನಿಮ್ಮ ಮನೇಲಿ ಬರಬಾರ್ದು ರೋಗಗಳೆಲ್ಲ ಬರ್ತವೆ. ನಾಲ್ಕು ಪಟ್ಟು ಜಾಸ್ತಿ ಆಯಿತು, ಆರು ಪಟ್ಟು ಜಾಸ್ತಿ ಆಯಿತು, ಎಪ್ಪತ್ತಾರು ಪಟ್ಟು ಜಾಸ್ತಿ ಆಯಿತು. ನಮ್ಮ ಮನೇಲಿ ಹೆಣ ಬಿದ್ದಿದೆ. ಹೆಣ ಬಿದ್ದ ಮೇಲೆ ನಿಮ್ಗೆ ಆರು ಪಟ್ಟು ಆದರೆ ಅದನ್ನೇ ಇಟ್ಕೊಳ್ಳಿ ನೆಮ್ಮದಿಯಾಗಿ ಅಂತ ಅನ್ಬೇಕು ಯಾವನಾರು ಒಬ್ಬ. ಜನನ್ ಸಾಯಿಸಿ ತೆರಿಗೆ ವಸೂಲಿ ಮಾಡೋದು ಸರ್ಕಾರನ, ರಾಜಧರ್ಮನ ಅದು?
ಮತ್ತೆ ಏನು ಮಾಡ್ಬೇಕು ಸರ್?
ಅದಕ್ಕೊಂದು ಲಾಜಿಕಲ್ ಆಗಿರ್ಬೇಕ್ರಿ.
ಓಕೆ,
ಫುಡ್ ಐಟಮ್ಸು ಇಂಥ ವಿಚಾರದಲ್ಲೆಲ್ಲ ಲಾಜಿಕಲ್ ಆಗಿರಬೇಕು.
ಸಡನ್ನಾಗಿ ಬಂದು ನೋಟಿಸ್ ಕೊಡೋದಲ್ಲ.
ನೀವೀಗ ಸಿಗರೇಟ್ಗೆ ಹಾಕ್ತೀರಿ, ಹಾಕಿ ಚಚ್ಚಾಕಿ ಬಿಡಬೇಡಿ. ಗುಂಡಿಗೆ ಹಾಕ್ತೀರಿ, ಹಾಕೊಳ್ಳಿ. ಮುತ್ತು ರತ್ನ ಹವಳ ಪಚ್ಚೆ ಹಾಕಿ,
ಹೌದು,
ಚಿನ್ನ ಹಾಕಿ, ನಾನು ಬೇಡ ಅನ್ನಿಲ್ಲ. ಗುಂಡು ಹಾಕೊಳ್ಳಿ, ಎಷ್ಟು ಬೇಕಾದ್ರೆ ಹಾಕೊಳ್ಳಿ.
ತಗೊಳ್ಳೋರು ಕೊಡ್ತಾರೆ.
ಫುಡ್ ಐಟಮ್ಸ್ ವಿಚಾರದಲ್ಲಿ ಫುಡ್ಡಲ್ಲೂ ಬೇಕಾದರೆ ಯಾವುದೋ ಕಾಸ್ಟ್ಲಿ ಅಂತೆ, ಅದೆಷ್ಟು ಆರು ಸಾವಿರ ಅಂತೆಪ್ಪ, ಇಷ್ಟು ಇಷ್ಟಗಳಿರುತ್ತೆ ಚಾಕ್ಲೇಟು ಅಂದರೆ ಹಾಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಯಾರು ಬೇಡ, ನಾಲ್ಕು ಚಕ್ಲಿ, ಎರಡು ಕೋಡಬಳೆ, ಒಂದು ತೇಂಗೋಳು ತಿನ್ಕೊಳ್ಳೋನ್ಗೆ ನಿಮ್ಮ ಟ್ಯಾಕ್ಸು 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 ಅಂತ ಸಾಯ್ತೀರಲ್ಲ, ನಾಚಿಕೆಟ್ಟವರು ಸಾಯ್ತಾರೆ ಒಳ್ಳೆ.